ಸಕ್ಕರೆ ಕಾರ್ಖಾನೆಯಿಂದಾಗಿ Kalaburagi ಭಾಗದ ರೈತರು ಕಂಗಾಲಾಗಿ ಹೋಗಿದ್ದಾರೆ. ಈ ಕಾರ್ಖಾನೆಯಿಂದಾಗಿ ಬೆಳೆದಂತಹ ಬೆಳೆ ಬಹಳಷ್ಟು ಅಪಾಯಕ್ಕೆ ಸಿಲುಕಿದೆ ಅಂತ ಹೇಳಿ ರೈತರು ಕಂಗಾಲಾಗಿದ್ದಾರೆ. ಕಾರ್ಖಾನೆ ಹೊರಸೂಸುವ ಕಪ್ಪು ಬೂದಿಯಿಂದ ರೈತರು ಇಲ್ಲಿ ಅಸಮಾಧಾನಗೊಂಡಿದ್ದಾರೆ. ಫ್ಯಾಕ್ಟರಿಯ ಕಪ್ಪು ಬೂದಿಯಿಂದ ಹತ್ತಿ ಸೇರಿದಂತೆ ಇತರ ಬೆಳೆ ಹಾನಿಯಾಗಿದೆ. ನಾಗರಹಳ್ಳಿ, ಮಳ್ಳಿ ಗ್ರಾಮಗಳ ಬಳಿ ಉಗಾರ್ಸ್ ಕಾರ್ಖಾನೆ ಇದೆ. ಇನ್ನು Kalaburagi ಜಿಲ್ಲೆಯ ಜೇವರ್ಗಿ ತಾಲೂಕಿನಲ್ಲಿರುವಂಥ ಈ ಸಕ್ಕರೆ ಕಾರ್ಖಾನೆಯಿಂದ ಬೂದಿ ಅನ್ನೋದು ಹೊರಗೆ ಬರುತ್ತೆ. ಅದು ಕಪ್ಪು ಬೂದಿ. ಅಕ್ಕಪಕ್ಕದಲ್ಲಿರೋದು ಹತ್ತಿ ಬೆಳೆ. ಹಾಗಾಗಿ ಆ ಕಪ್ಪು ಬೂದಿಯಿಂದ ಹತ್ತಿ ಬೆಳೆಗೆ ತೀವ್ರ ಹಾನಿ ಅನ್ನೋದು ಉಂಟಾಗುತ್ತೆ. ನೀವು ಆ ದೃಶ್ಯದಲ್ಲಿ ನೋಡ್ಬೋದು, ಅಲ್ಲಿ ಶುಗರ್ ಫ್ಯಾಕ್ಟ್ರಿ ಇದೆ, ಏನದು ಸಕ್ಕರೆ ಕಾರ್ಖಾನೆ. ಆ ಸಕ್ಕರೆ ಕಾರ್ಖಾನೆಯಿಂದ ಕಪ್ಪು ಬೂದಿ ಹೊರಗೆ ಬಂದರೆ ಈ ಬಿಳಿ ಹತ್ತಿ ಪಾಡೇನಾಗಬೇಡ. ಹಾಗಾಗಿ ರೈತರು ಕಂಗಾಲಾಗಿದ್ದಾರೆ. ಕಾರ್ಖಾನೆಯ ಕಪ್ಪು ಬೂದಿಯಿಂದ ರೈತರು ಬಾಳು ಬರಡಾಗಿದೆ ಅಂತ ಹೇಳಿ ತಮ್ಮ ನೋವನ್ನು ತೋಡ್ಕೊಂಡಿದ್ದಾರೆ. ನೂರಾರು ಎಕರೆ ಜಮೀನಿನಲ್ಲಿ ಫಲವತ್ತಾದ ಬೆಳೆಯನ್ನು ಬೆಳೆದಿದ್ದಾರೆ, ಅದೆಲ್ಲ ಕೂಡ ಹಾನಿಯಾಗ್ತಾ ಇದೆ. ಮೊದಲೇ ಕರ್ನಾಟಕದಲ್ಲಿ ನೀರಿಲ್ಲ, ನೀರಿಲ್ದಾಗ್ಲೂ ಇಷ್ಟು ಬೆಳೆಯನ್ನು ಬೆಳೆದಿದ್ದಾರೆ. ಆ ಬೆಳೆಯನ್ನು ಉಳಿಸ್ಕೊಳ್ಳೋದಕ್ಕೆ ಪರದಾಡುವಂತಹ ಪರಿಸ್ಥಿತಿ. ಬೆಳೆ ಅಷ್ಟೇ ಅಲ್ಲದೆ ಇಲ್ಲಿನ ಜನರ ಆರೋಗ್ಯದ ಮೇಲೆ ಈ ಫ್ಯಾಕ್ಟರಿಯಿಂದ ಸಮಸ್ಯೆ ಆಗ್ತಿದೆ ಅಂತ ರೈತರು ಇಲ್ಲಿ ಸಮಸ್ಯೆಯನ್ನು ತೋಡ್ಕೊಂಡಿದ್ದಾರೆ. ಆದರೂ ಕೂಡ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡಿದೆಯಾ? ಇಲ್ಲ. ಪರಿಸರ ಮಾಲಿನ್ಯ ಅಧಿಕಾರಿಗಳು ಯಾರೂ ಕೂಡ ಈ ಸಮಸ್ಯೆಗೆ ಸೂಕ್ತ ರೀತಿಯ ಪರಿಹಾರವನ್ನು ಒದಗಿಸಿಲ್ಲ. ನೀವು ಆ ಭಾಗದಲ್ಲಿ ಬರೆದಿರುವಂಥ ಬೆಳೆದಿರುವಂತಹ ಹತ್ತಿ ಬೆಳೆಯನ್ನು ಗಮನಿಸಬಹುದು, ಪಕ್ಕದಲ್ಲೇ ಇರುವಂಥ ಶುಗರ್ ಫ್ಯಾಕ್ಟ್ರಿಯನ್ನು ಗಮನಿಸ್ಬೋದು. ಅಲ್ಲಿ ಕಪ್ಪು ಧೂಳು ಏಳುತ್ತೆ, ಬೆಳೆದಿರೋದು ಬಿಳಿ ಹತ್ತಿ. ಏನಾದರೂ ಅದನ್ನು ವ್ಯಾಪಾರ ವಹಿವಾಟು ಮಾಡಿಸೋದಕ್ಕೆ ಸಾಧ್ಯವ ಮುಂದಿನ ದಿನಗಳಲ್ಲಿ ರೈತರು? ಅಸಾಧ್ಯ. ಹಾಗಾಗಿ ರೈತರು ತಮ್ಮ ಅಸಮಾಧಾನವನ್ನು ತೋಡ್ಕೊಂಡಿದ್ದಾರೆ, ಅಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಆದರೂ ಕೂಡ ಯಾವುದೇ ರೀತಿಯ ಪ್ರಯೋಜನ ಅನ್ನೋದು ಆಗಿಲ್ಲ.
ನೋಡಬಾರ್ದು, ಆ ಟೈಪ್ ಆಗಿಬಿಡ್ತಾರೆ ಹತ್ತಿ. ನಾವು ಈ ವ್ಯಾಪಾರಿಗರ ಬಲ್ಲಿರ ಒಯ್ಲಿ, ಮಿಲ್ಲಿಗರ ಒಯ್ಲಿ ಒಯ್ದ್ವಿ ಅಂದ್ರೆ ಅವ್ರು ಏನಂತಾರೆ ರೀ, ಏ ಒಟ್ಟು ಮಣ್ಣು ತುಂಬ್ಯದ, ಬೂದಿ ತುಂಬ್ಯದ ಇದು ಹತ್ಯಾಗ, ಇದೇನು ತಗೋ ಅರ್ಧ ರೇಟಿಗೆ ಬೇಡ್ತಾರೆ ಹತ್ತಿ. ನಾವು ಏನು ಅವ್ರು ಅಂದೊಟ್ಟು ರೇಟಿಗೆ ಕೊಟ್ಟು ಬರ್ಬೇಕು ರೀ. ನಾವು ಇದು ಮಾಡಿದ್ದೆಲ್ಲ ಏನಾಗ್ತದೆ ರೀ, ಇದು ಗೊಬ್ಬರ ಬೀಜದ್ದು ಒಂದು ಕಡೆ ಇರಲ್ಲ ರೀ, ಬರೀ ಬುಡ್ಸಿದ ಕೂಲಿ ಆಳು ಬರಲ್ಲ ರೀ. ಇವ್ರಿಗೆ ಒಂದು ತಿಂಗ್ಳಾಯ್ತು ರೀ ಒಡೆದು ಹತ್ತಿ, ಇದು ಇನ್ನೂ ಹಾಗೆ ಬಿಟ್ಕೊಂಡು ಕೂತೀವಿ ರೀ. ಆ ಸಿಗಲ್ವು, ನಾವೇ ಬಿಡಿಸ್ಬೇಕಾದ್ರೆ ಬಿಡಿಸೋದಾಗಲ್ಲ, ಬಿಡಿಸಿದ್ರೆ ರೇಟ್ ಇಲ್ಲ ರೀ. ಏನು ಮಾಡಕ್ರಿ ನಮಗೆ ಫ್ಯಾಕ್ಟ್ರಿ ಮುಂದೆ ಕೂತು ಏನು ನಾವು ಫ್ಯಾಕ್ಟ್ರಿ ನಡೆಸ್ಬೇಕಾದ್ರೆ ನಡೆಸೀವಿ, ನೀವು ಏನು ಮಾಡ್ಕೋತೀರಿ, ಯಾರ ಮುಂದೆ ಹೇಳ್ತೀರಿ ಹೋರಿ, ಬೇಕಾದ್ ಮಾಡಿರಿ ನೀವು, ನಿಮ್ಗೆ ಒಂದು ರೂಪಾಯಿ ನಮ್ಗೆ ಕೊಡೋದಾಗಲ್ಲ, ನಿಮಗೆ ರೊಕ್ಕ ಕೊಟ್ರಿ ಹಾಂ ನೀವು ಡಿ ಸಿ ಅವ್ರ ಬಳಿ ಹೋಗ್ತೀರಿ ಹೋರಿ, ನಾವು ಹಿಂಗಾರಿ ಎಪ್ಪಡಲ್ಲ ಅವ್ರು.
ಕೊಡ ಬೇಕಾದ್ರೆ ಡಿ ಸಿ ಅವ್ರಿಗೆ ಕೊಡ್ತೀವಿ ರೊಕ್ಕ. ನಾವು ರೊಕ್ಕ
ನಮಗೆ ಈ ಫ್ಯಾಕ್ಟ್ರಿ ಬಂದ ಮೇಲೆ ಇವೆಲ್ಲ ನನ್ನ ಹೊಲಕ್ಕೆ ಸಾಕಷ್ಟು ಹೊಲಸು ನೀರು ಬಿಟ್ಟು ಮಾಡಿ ಇದು ಯಾವ ಬೆಳೆ ಬೆಳೆದ್ರು ಬೆಳೆ ಬರಲ್ರಿ. ಸ ಹತ್ತನ್ನೆರಡು ವರ್ಷ ಐತ್ರಿ. ಇಲ್ಲಿ ನೋಡ್ತೀರಿ ನೀವೇ ಕಾಣ್ತದ್ರಿ, ಬಾಜುಕ್ ಕೆಲವೊಂದ್ ಕಡೆ ಬೆಳೆ ಹಂಗದ್ರಿ, ಕೆಲವೊಂದ್ ಕಡೆ ಹಿಂಗ ಪಡ ಬಿದ್ದದ ಸರ. ಇದು ಹತ್ತನ್ನೆರಡು ವರ್ಷದಿಂದ ಇದೇ ಪರಿಸ್ಥಿತಿ ಅದ್ರಿ ನಮ್ದು. ಈಗೇನು ನೀರ್ ಬಂದು ಇಲ್ಲಿ ಯಾವುದೇ ಬೆಳೆನೂ ಬರಲ್ದು ಸರ್. ವೇಸ್ಟ್ ನೀರ್ ರೀ, ಫ್ಯಾಕ್ಟ್ರಿದ್ ವೇಸ್ಟ್ ನೀರ್ ಬಿಟ್ಟಾರ್ರಿ. ಸುತ್ತ ಅವ್ರವೇ ಜಮೀನು, ಅವ್ರ ಫ್ಯಾಕ್ಟ್ರಿವು, ನಮ್ಮ ಜಮೀನ ನಾವು ನೀರ್ ಬಿಡ್ತೀವಿ ಅಂತ ಬಿಡ್ತಾರ್ರಿ. ಅದು ಒಡ್ಡು ಹೊಡೆದು ಮಾಡಿ ನಮ್ಮ ಹೊಲ್ದಾಗ ಬರ್ತಾವ್ರಿ. ನಾವ್ ಎಷ್ಟ್ ಸಲ ಏನು ನಾವು ಎಫ್ I R ಅಂದ್ ಹೇಳಿದ್ರು ಇಲ್ಲ, ಅಧಿಕಾರಿಗಳ ಮುಖಾಂತರ ಹೇಳಿಸಿದ್ರು ಇಲ್ಲ.
The Ugar sugar factory ಆಗಿ ಒಂದು ಸರಿ ಸುಮಾರು ಹದಿನಾರರಿಂದ ಹದಿನೇಳು ವರ್ಷ ಆಯ್ತು ಸರ್. ಇಲ್ಲಿ ಇವರು ಏನ್ ಮಾಡ್ತಾರೆ, ರಾತ್ರಿ ಟೈಮ್ ಹೈ ಪೊಲ್ಯೂಷನ್ ಬಿಡ್ತಾರೆ ಸರ್ ಹೊರಗಡೆ, ಅಂದ್ರೆ ಡಸ್ಟ್ ಬಿಡ್ತಾರೆ. ಡಸ್ಟ್ ಇಂದ ಏನಾಗಿದೆ, ನಮ್ದು ಹತ್ತಿ ಇತ್ತು ಸರ್ ಒಂದು ಆರು ಏಳು ಎಕರೆ. ಅದು ಹತ್ತಿ ಮೇಲೆ ಪೊಲ್ಯೂಷನ್ ಎಲ್ಲ ಡಸ್ಟ್ಗಳು ಕುಂತು ಅದು ಪ ಯಾರು ಬಿಡ್ಸಕ್ನು ಬರಕತ್ತಿಲ್ಲ, ಮಾರಾಟ ಮಾಡಕ್ ಹೋದ್ರೆ ಮಾರಾಟನೂ ಆಗ್ತಾ ಇಲ್ಲ ಸರ್. ಅದು ಬೆಳೆ ಹಾನಿ. ಇದಕ್ಕಿಂತ ಮೊದಲು ಮ್ಯಾನೇಜಿಂಗ್ ಡೈರೆಕ್ಟರ್ ಇದ್ದವರು ಏನ್ ಮಾಡ್ತಿದ್ರು ಸರ್, ಪರಿಹಾರ ಕೊಡ್ತಿದ್ರು ಅವರು ಸ್ವಲ್ಪ ಮಟ್ಟಿಗೆ. ಈಗ ಬಟ್ ಈಗ ಕೊಡ್ತಾ ಇಲ್ಲ ಒಂದ್ ವರ್ಷದಿಂದ. ಯಾಕ್ರಿ ಅಂತೇಳಿ ಕೇಳಕ್ ಹೋದ್ರೆ, ಇಲ್ರಿ ಆ, ಕೊಡೋದು ಇಲ್ಲ ನಾವು, ಹಂಗ ಡಸ್ಟ್ಗಳು ಹಾಳಾಗಿಲ್ಲ, ನಾವು ಕೊಡಲ್ಲ, ನಿಮ್ಮ ಪಂಚಾಯತಿಗೆ ನಾವು ಟ್ಯಾಕ್ಸ್ಗಳು ಕಟ್ಟಾಕತ್ತೀವಿ ಅಂತ ಹೇಳ್ತಾರೆ ಅಷ್ಟೇ ಅವರು. ಅದು ಬಿಟ್ರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.